ಹಾಯ್, ನಮಸ್ಕಾರ. ಇವತ್ತು ಕ್ವಿಕ್ ಆಗಿ Sagittarius, ಧನುರಾಶಿ ಸ್ಯಾಜಿಟೇರಿಯಸ್ಗೆ ಇರುವಂತಹ ಎನರ್ಜಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಸೊ ಇದು ಒಂದು ಜನರಲ್ ರೀಡಿಂಗ್, ಕಲೆಕ್ಟಿವ್ ರೀಡಿಂಗ್ ಅಂತ ಹೇಳ್ಬೋದು. ಓಕೆ, ಸೊ ಇದು ನಿಮಗೆ ರೆಸೊನೇಟ್ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ರೆಸೊನೇಟ್ ಆಗದೆ ಇದ್ದರೆ ಪರವಾಗಿಲ್ಲ, ಬೇರೆ ವಿಡಿಯೋಸ್ ಇದೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಓವರಾಲ್ ಧನುರಾಶಿಗೆ ಹೇಗಿದೆ ಎನರ್ಜೀಸ್, ಜನರಲ್ ಆಗಿ ನಿಮ್ಮ ರಿಲೇಶನ್ಶಿಪ್ ಇರ್ಬೋದು, ಕೆಲಸ, ಮನಿ, ಎವ್ರಿಥಿಂಗ್. ಓಕೆ, ಸೊ ಮೊದಲನೇದಾಗಿ ನಾನು ಏನು ನೋಡ್ತಾ ಇದ್ದೀನಿ ಅಂತಂದರೆ, ರಿಲೇಶನ್ಶಿಪ್ ಬಗ್ಗೆ ಹೇಳೋದಾದರೆ, ತುಂಬ ದಿನದಿಂದ ಕಾದು, ಓಕೆ, ತುಂಬ ದಿನದಿಂದ ಕಾದ್ಮೇಲೆ ನಿಮಗೆ ಒಂದು ಒಳ್ಳೆಯ ಒಂದು ರಿಲೇಶನ್ಶಿಪ್ ಸಿಕ್ಕಿದೆ ಅಥವಾ ಸಿಗತ್ತೆ. ಸೊ ಒಂಥರ ಖುಷಿಯಲ್ಲಿ ಇದ್ದೀರಾ ನೀವು, ಆ ಖುಷಿ ಇದೆ. It's a it's like a dream come true ಅಂತ ಹೇಳಿ ಅದನ್ನು ನಾನು ಹೇಳ್ಬೋದು. ಓಕೆ, ಸೊ ಮೇ ಬಿ ತುಂಬ ದಿನದಿಂದ ನೀವು ಕಾಯ್ತಾ ಇದ್ರಿ, ತುಂಬ ದಿನದಿಂದ ಏನು ವರ್ಕೌಟ್ ಆಗ್ತಾ ಇರಲಿಲ್ಲ. ಈಗ ಮೇ ಬಿ ಎಂಗೇಜ್ಮೆಂಟ್ ಆಗಿದೆ, ಮದುವೆ ಆಗಿದೆ, and there is that happiness of that. Okay, ಆ ಒಂದು ರಿಲೇಶನ್ಶಿಪ್ನ, ಬಾಂಡಿಂಗ್ನ ಒಂದು ಹ್ಯಾಪಿನೆಸ್ನಲ್ಲಿ ನೀವು ಇರೋದು ನೋಡ್ತಾ ಇದ್ದೀನಿ. That is very good. ಈಗ ಕೆಲಸದ ಬಗ್ಗೆ ಹೇಳೋದಾದ್ರೆ, ಆ ನಿಮ್ಮ ಇದು ಕೂಡ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ತುಂಬ ಚೆನ್ನಾಗಿದೆ. ನಿಮ್ಮ ದುಡ್ಡಿನ ವಿಷಯ ತುಂಬ ಪಾಸಿಟಿವ್ ಎನರ್ಜಿ ಇದೆ. ಓಕೆ, ಸೊ ಒಂಥರ ಈ ಸಮಯದಲ್ಲಿ ರಿಲೇಶನ್ಶಿಪ್ ಬಗ್ಗೆ ಆಗಲಿ, ದುಡ್ಡಿನ ವಿಷಯ ಆಗಲಿ, ಅಷ್ಟಾಗಿ ನಿಮಗೆ ಏನು ಯೋಚನೆ ಮಾಡುವಂಥದ್ದೇನೂ ಇಲ್ಲ. ತುಂಬ ಒಂಥರ ನೆಮ್ಮದಿ ಇದೆ, ಖುಷಿ ಇದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಈಗ ಹೆಲ್ತ್ ಬಗ್ಗೆ ಹೇಳೋದಾದ್ರೆ ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಓಕೆ, ಹೆಲ್ತ್ ಬಗ್ಗೆ ಹೇಳೋದಾದ್ರೆ, ಸಡನ್ ಆಗಿ ಏನೋ ಒಂದು ಮೇ ಬಿ ವೆದರ್ ಚೇಂಜ್ ಆಗ್ಬೋದು, ಸಡನ್ ಆಗಿ ಏನೋ ಒಂದು ಚೇಂಜಸ್ ಆಗೋದ್ರಿಂದ ನಿಮ್ಮ ಹೆಲ್ತ್ ಮೇಲೆ ಅದು ಪರಿಣಾಮ ಬೀರಬಹುದು. ಏನೋ ಒಂದು ಮೇ ಬಿ ನೀರಿನ ವ್ಯತ್ಯಾಸ ಇರ್ಬೋದು, ವೆದರ್ ವ್ಯತ್ಯಾಸ ಇರ್ಬೋದು, ಏನೋ ಒಂದು ಸಡನ್ ಚೇಂಜ್ ಆಗಿ ಆಗೋದ್ರಿಂದ ನಿಮ್ಮ ಹೆಲ್ತ್ ಮೇಲೆ ಅದು ಗಮನ ಆ ಕೊಡಬೇಕು. ನೀವು ಸ್ವಲ್ಪ ಹೆಲ್ತ್ ಕೇರ್ಫುಲ್ ಆಗಿರ್ಬೇಕು. ಸಡನ್ ಚೇಂಜಸ್ ಆಗುವಂತ ಚಾನ್ಸಸ್ ಇದೆ, ಹೆಲ್ತ್ ಅಲ್ಲಿ ಏರುಪೇರಾಗುವಂತ ಚಾನ್ಸ್ ಇದೆ ಅಂತ ಹೇಳಿ ಇಲ್ಲಿ ಇದೆ. ಓಕೆ, ಈಗ ಕೆಲ್ಸಕ್ಕೆ ಬರೋದಾದ್ರೆ ತುಂಬಾ ಒಂದು ಒಂದ್ ರೀತಿಯಾಗಿ ಒಂದು ಎನರ್ಜಿ ಇದೆ, ಆ ಅಂದ್ರೆ ಕೆಲ್ಸ ಕೆಲ್ಸದ ವಿಷಯ ಬಂದಾಗ್ಲೂ ಕೂಡ ಇಲ್ಲಿ ನೈನ್ ಆಫ್ ಪೆಂಟಕಲ್ಸ್ ಮತ್ತೆ ನೈಟ್ ಆಫ್ ಕಪ್ಸ್ ಎರಡೂ ಕೂಡ ಇದೆ. ನೈನ್ ಆಫ್ ಪೆಂಟಕಲ್ಸ್ ಅಂತ ಅಂದ್ರೆ ನೀವು ಇಷ್ಟು ವರ್ಷ ನೀವು ಕಷ್ಟಪಟ್ಟಿದ್ದಕ್ಕೂ ಈಗ ಒಂಥರ ಎಲ್ಲ ವಿಷಯದಲ್ಲೂ ಓವರ್ ಆಲ್ ತುಂಬಾ ಒಳ್ಳೊಳ್ಳೆ ಒಳ್ಳೊಳ್ಳೆ ಎನರ್ಜಿ ಬಂದಿದೆ ನಿಮ್ಗೆ. ಸೊ ಇಷ್ಟು ವರ್ಷ ನೀವು ಕಷ್ಟಪಟ್ಟಿದ್ದಕ್ಕೂ ಈಗ ಒಂಥರ ಎಸ್, ನಾನು ಈ ಅಚೀವ್ಮೆಂಟ್ ಮಾಡಿದ್ದೀನಿ, ನನಗೆ ಇದು ಚೆನ್ನಾಗಿ ಅನಿಸ್ತಾ ಇದೆ ಅಂತ ಹೇಳಿ ಏನೋ ಒಂಥರ ನಿಮ್ಮ ಮೇಲೆ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಇದೆ, ಖುಷಿ ಇದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಬಟ್ ಏನಂದ್ರೆ ತುಂಬ ಏನೋ ಒಂದು ಶುರು ಮಾಡಬೇಕು ಅಂತ ಇದ್ದೀರಾ, ಹೊಸದೊಂದು ಏನಾದರೂ ಒಂದು ಪ್ರಾರಂಭಿಸ್ಬೇಕು ಅಂತ ಇದ್ದೀರಾ, ಕೆಲಸ ಚೆನ್ನಾಗಿದೆ, ಆದರೆ ಏನು ಮೇ ಬಿ ಹೊಸ ಎಕ್ಸ್ಪೆರಿಮೆಂಟ್ ಮಾಡಬೇಕು, ಹೊಸ ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆಗಬೇಕು, ಬೇರೆ ಏನಾದರೂ ಮಾಡಬೇಕು ಅಂತ ಹೇಳಿ ಇರ್ಬೋದು. ಸೊ ಈ ರೀತಿ ಇದ್ದಾಗ ನಿಮಗೆ ಒಂದು ಎಂತೂಸಿಯಾಸಮ್ ಇದೆಯಲ್ಲ, ಅವಾಗ ಸ್ವಲ್ಪ balance, maybe work life balance ತಪ್ಪೋದು, ತುಂಬ ಅದಕ್ಕೆ ನೀವು ಎನರ್ಜಿ ಕೊಡ್ತಾ ಇರ್ಬೋದು, ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ಬೋದು. ಸೊ ಸ್ವಲ್ಪ ಅಲ್ಲಿ ಬ್ಯಾಲೆನ್ಸ್ನ ಅಗತ್ಯ ಇದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಓವರ್ ಆಲ್ ಇಲ್ಲಿ ಇರೋವಂಥದ್ದೇನು ಅಂದ್ರೆ ಎಲ್ಲ ನಿಮ್ಗೆ ಒಂಥರ ಒಟ್ಟಿಗೆ ಬರ್ತಾ ಇದೆ, ನಿಮ್ಮ ಒಳ್ಳೊಳ್ಳೆ ವಿಷಯಗಳು ಒಟ್ಟಿಗೆ ಬರ್ತಾ ಇದೆ. ಅಂದ್ರೆ ನಿಮ್ಮ ದುಡ್ಡು ಹಣಕಾಸಿನ ವಿಷಯ ಇರ್ಬೋದು, ಕೆಲಸದ ವಿಷಯ ಇರ್ಬೋದು, ಅಥವಾ ರಿಲೇಶನ್ಶಿಪ್, ಎಲ್ಲದೂ ಒಂದು ಒಳ್ಳೆ ರೀತಿಯಲ್ಲಿ ಆ ಎನರ್ಜೀಸ್ ಎಲ್ಲ ಒಟ್ಟಿಗೆ ಸೇರ್ತಾ ಇದೆ. ಓಕೆ, ಸೊ ಈ ಸಮಯದಲ್ಲಿ ನೀವೇನಾದ್ರೂ ಒಂದು ಆ ಕಲಿಬೇಕು, ಏನಾದ್ರೂ ಒಂದು ಹೊಸದೊಂದು ನಾನು ಒಂದು ಸ್ಕಿಲ್ ನನ್ನನ್ನು ನಾನು ಅಪ್ಗ್ರೇಡ್ ಅಪ್ಗ್ರೇಡ್ ಮಾಡ್ಕೋಬೇಕು, ಏನಾದ್ರೂ ಒಂದು ಹೊಸ ಕಲಿಬೇಕು ಅಂತ ಇದ್ರೆ ಈಗ ಸಮಯ ಚೆನ್ನಾಗಿದೆ. ಹೊಸದೊಂದು ಏನಾದ್ರೂ ಪ್ರಾರಂಭಿಸೋದಕ್ಕೆ, ಆ ಜೊತೆಯಲ್ಲಿ ಸೇರ್ಕೊಂಡು ಪ್ರಾರಂಭಿಸೋದಕ್ಕೆ ಏನಾದ್ರೂ ಒಂದು ಮನಸ್ಸಲ್ಲಿದ್ರೆ ಈಗ ಟೈಮ್ ಚೆನ್ನಾಗಿದೆ. ಏನಾದ್ರೂ ಓದೋದಕ್ಕೆ, ಬರೆಯೋದಕ್ಕೆ, ಏನಾದ್ರೂ ಹೊಸದೊಂದು ಕಲ್ತ್ಕೊಳ್ಳೋದಕ್ಕೆ ಈಗ ಒಂದು ಟೈಮ್ ಚೆನ್ನಾಗಿದೆ. ಸೊ ಈಗ ಅದನ್ನ ಆ ಮಾಡ್ಬೋದು. ಓಕೆ, ಸೊ ನಿಮ್ಮ ಒಂದು ಹೊಸದೊಂದು ಟ್ಯಾಲೆಂಟ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಈಗ ಅದನ್ನ ಮಾಡ್ಬೋದು. ಸೊ ಈಗ ನಾನು ನೋಡ್ತಾ ಇರುವಂತದ್ದು ಒಟ್ನಲ್ಲಿ ಎಲ್ಲ ವಿಷಯನೂ ಕ್ಲಿಯರ್ ಆಗಿದೆ. ಹೊಸದೊಂದು ಪ್ರಾರಂಭಿಸೋದಕ್ಕೆ ಏಸ್ ಆಫ್ ಸ್ವೋರ್ಡ್ಸ್ ಇದೆ, ಇಲ್ಲಿ ಒಂದು ಮೆಂಟಲ್ ಕ್ಲಾರಿಟಿ ಇದೆ. ಈಗ ನನ್ಗೆ ಟೈಮ್ ಚೆನ್ನಾಗಿದೆ ಅಂತ ನಿಮ್ಗೂನು ಅನಿಸ್ತಾ ಇದೆ ಅದು. ಈಗ thank god ಇಷ್ಟು ವರ್ಷ ಆದ್ಮೇಲೆ ಈಗ ಒಂಥರ ಒಂದು ನೆಮ್ಮದಿ ಇದೆ ಅಂತ ಹೇಳಿ. ಓಕೆ, ಸೊ ಆ ರೀತಿಯಾಗಿ ನಾನಿಲ್ಲಿ ನೋಡ್ತಾ ಇದ್ದೀನಿ, ಮೆಂಟಲ್ ಕ್ಲಾರಿಟಿ ಇದೆ. ಸೊ ಒಟ್ನಲ್ಲಿ over all very very positive, ತುಂಬಾ ಎನ್ಕರೇಜಿಂಗ್ ಆಗಿ ಇದೆ ಎನರ್ಜಿ. ಸೊ ನೀವೇನ್ ಮಾಡ್ಬೇಕು ಅಂತ ಇದ್ರೂ ಕೂಡ, ಹೊಸದನ್ನು ಶುರು ಮಾಡ್ಬೇಕು, ಹೊಸದನ್ನು ಕಲಿಬೇಕು, ಏನ್ ಮಾಡ್ಬೇಕು ಅಂತ ಇದ್ರೂ ಈಗ ಟೈಮ್ ಚೆನ್ನಾಗಿದೆ. So time is yours.
ಸೊ ಪರ್ಫೆಕ್ಟ್ ಟೈಮಿಂಗ್ ಅಂತ ಹೇಳ್ತೀವಲ್ಲ ಹಾಗೆ. ಓಕೆ, ಸೊ ಇದು ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಲೀಡರ್ ಬೋರ್ಡ್ನಲ್ಲಿ ನನಗೆ ನಿಮ್ಮ ಪಾಯಿಂಟ್ಸ್ನ ಕೊಡ್ಬೋದು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.